ಬಂದಿರತಕ್ಕಂಥದ್ದು ಪಕ್ಷದ ಹಿರಿಯ ಮುಖಂಡರು, ಹಲವಾರು ಬಾರಿ ಪಕ್ಷದ ಚಿಹ್ನೆ ಅಡಿ ಶಾಸಕರಾಗಿ ಆಯ್ಕೆಯಾಗಿ ಸಚಿವರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥ ಸನ್ಮಾನ್ಯ ನಾಡಗೌಡರು ಸಾಹೇಬರ ಒಂದು ಹುಟ್ಟುಹಬ್ಬದ ಆಚರಣೆ ಮಾಡ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಪಕ್ಷದ ಕಾರ್ಯಕರ್ತರುಗಳು, ಪದಾಧಿಕಾರಿಗಳು ಬಹಳ ಉತ್ಸಾಹಕತೆಯಿಂದ 68ನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಈಗ ತಾನೇ ಗಾಡಿನಲ್ಲಿ ಬರ್ತಾ ನಾಡಗೌಡರು ಸಾಹೇಬರು ಹೇಳ್ತಾ ಇದ್ರು, ನನಗೆ ಹುಟ್ಟುಹಬ್ಬವನ್ನ ಆಚರಣೆ ಮಾಡಬೇಕು ಅಂತಕ್ಕಂಥದ್ದು ವೈಯಕ್ತಿಕವಾಗಿ ಬ್ಯಾಡ್ರಪ್ಪ ಅಂತ ಹೇಳಿದ್ರು ಕೂಡ ಅವರ ಮೇಲೆ ನಾಡಗೌಡರು ಸಾಹೇಬರಿಗೆ ಇವತ್ತು ಅವರ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ದೇವದುರ್ಗದ ಶಾಸಕರಾಗಿರ್ತಕ್ಕಂಥ ನಮ್ಮ ತಾಯಿ ಸಮಾನರಾಗಿರ್ತಕ್ಕಂಥ ಕರಿಯಮ್ಮನವರು ಕೂಡ ಇವತ್ತು ನಮ್ಮ ಜೊತೆಯಲ್ಲಿ ಬಂದು ಕುಳಿತಿದ್ದಾರೆ. ಜೊತೆಯಲ್ಲಿ ರಾಜಾ ವೆಂಕಟಪ್ಪ ನಾಯಕ್ ಅವರು ಮಾನವಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರು, ಜೊತೆಯಲ್ಲಿ ನಮ್ಮ ಕೊಪ್ಪಳದ CV Chandrashekhar ಅವರು ಇರ್ಬೋದು, ಬಹಳ ಜನ ಇವತ್ತು ಪಕ್ಷದ ಎಲ್ಲ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರುಗಳು, ಅನೇಕ ತಾಲೂಕುಗಳಿಂದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರೂ ಕೂಡ ಜೊತೆಗೂಡಿ ಬಹುಶಃ ಈಗ ನೇಮಿರಾಜ್ ನಾಯಕ್ ಅವರು ಕೂಡ ಇನ್ನೇನು ಒಂದು ಕೆಲವೇ ಕೆಲವು ನಿಮಿಷಗಳಲ್ಲಿ ಆಗಮಿಸ್ತಾರೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಬಂದಿದ್ದೇನೆ. ಅವ್ರಿಗೆ ಶುಭವನ್ನ ಕೋರ್ಲಿಕ್ಕೆ ಮಾಧ್ಯಮದ ಮೂಲಕ ಭಗವಂತ ಅವ್ರಿಗೆ ಜನಗಳ ಒಂದು ಸೇವೆ ಮಾಡ್ತಕ್ಕಂಥದ್ದಕ್ಕೆ ಇನ್ನೂ ಹೆಚ್ಚಿನ ಆರೋಗ್ಯ, ಆಯಸ್ಸು, ರಾಜಕೀಯವಾಗಿ ಎಲ್ಲ ರೀತಿ ಶಕ್ತಿಯನ್ನು ಕೊಡ್ಲಿ ಅಂತಕ್ಕಂಥದ್ದು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಮೂಲಕ ಅವರಿಗೆ ಮತ್ತೊಮ್ಮೆ ಶುಭವನ್ನು ಕೋರ್ಲಿಕ್ಕೆ ಇಚ್ಛೆ ಪಡ್ತೇನೆ. ಇತ್ತೀಚೆಗಷ್ಟೇ ಕಳೆದ 2-3 ತಿಂಗಳುಗಳಿಂದ ಏನು ಪಕ್ಷದ ಸಂಘಟನೆಗೆ ಕುರಿತು ಒಂದು ಹೊಸ ವೇಗವನ್ನು ಕೊಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮದೇ ಆದಂಥ ರೂಪುರೇಷೆಗಳನ್ನ ತಯಾರಿಯನ್ನು ಮಾಡಿಕೊಂಡು, ಅದರಲ್ಲೂ ಪಕ್ಷದಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಹಿರಿಯ ನಾಯಕರುಗಳ ಒಂದು ಮಾರ್ಗದರ್ಶನದ ಅಡಿ, ಜೊತೆಯಲ್ಲಿ ಬಹುಮುಖ್ಯವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಈ ಒಂದು ಪ್ರಾದೇಶಿಕ ಪಕ್ಷವನ್ನು ಏನು ಕಟ್ಟಿ ಬೆಳೆಸಿದ್ದಾರೆ. ಬಹುಶಃ ಅವರ ಒಂದು ಶ್ರಮದ ಒಂದು ಪ್ರತಿಫಲ, ಜೊತೆಯಲ್ಲಿ ಅವರ ಶ್ರಮವನ್ನ ಗುರುತಿಸಿ ಪಕ್ಷದ ಕಾರ್ಯಕರ್ತರುಗಳು ಅವರ ಜೊತೆಯಲ್ಲಿ ದೀರ್ಘಕಾಲ ಹೆಜ್ಜೆಯನ್ನು ಏನು ಹಾಕಿದ್ದಾರೆ. ಜೊತೆಯಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಬಹಳ ಕಮ್ಮಿ ಅವಧಿ ಅಧಿಕಾರವನ್ನು ಅನುಭವಿಸಿರ್ತಕ್ಕಂಥದ್ದು. ಏನು 3.5 ವರ್ಷ, 3.75 ವರ್ಷ ಅಧಿಕಾರವನ್ನ ಏನು ಕೆಂಪುಕೋಟೆ ಮೇಲೆ ಬಾವುಟವನ್ನು ಆರಿಸಿರ್ತಕ್ಕಂಥ ಏಕೈಕ ಕನ್ನಡಿಗ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಪ್ರಧಾನಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿ, ನೀರಾವರಿ ಸಚಿವರಾಗಿ, PWD ಮಂತ್ರಿಗಳಾಗಿ ಅನೇಕ ಕೊಡುಗೆಗಳು ಇವತ್ತು ನಮ್ಮ ರಾಜ್ಯಕ್ಕೆ ಮತ್ತು ನಮ್ಮ ರಾಷ್ಟ್ರಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಇದನ್ನ ಗುರುತಿಸಿ ವಿಶೇಷವಾಗಿ ನಮ್ಮ ರಾಜ್ಯದ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಇವತ್ತು ಈ ಪ್ರಾದೇಶಿಕ ಪಕ್ಷವನ್ನ ಹಲವಾರು ದಶಕಗಳಿಂದ ನಮ್ಮ ಜೊತೆಯಲ್ಲಿ ನಿಂತು ಬೆಳೆಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ನಮಗೆ ಬರುವಂತ 41 ವಿಧಾನಸಭಾ ಕ್ಷೇತ್ರಗಳೇನಿದೆ, ಬಹುಶಃ ಹಳೆ ಮೈಸೂರು ಪ್ರಾಂತ್ಯಕ್ಕೆ JDS ಪಕ್ಷ ಅತಿ ಹೆಚ್ಚು ರಾಜಕೀಯವಾಗಿ ಒಂದು ಶಕ್ತಿಯನ್ನ ಒಂದು ಇದ್ರೂ ಕೂಡ ಕಲ್ಯಾಣ ಕರ್ನಾಟಕಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ನೀರಾವರಿ ವಿಚಾರವಾಗಿ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಷ್ಟೇ ಅಲ್ಲ, ಅದರ ಮುಂದುವರೆದ ಭಾಗವಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ರಾಜ್ಯದ ಮುಖ್ಯಮಂತ್ರಿಗಳಾದಾಗ ಎರಡನೇ ಬಾರಿ ರೈತರ ಸಾಲವನ್ನ ಮನ್ನಾ ಮಾಡಬೇಕು ಅಂತಕ್ಕಂಥ ದಟ್ಟವಾದಂಥ ದೃಢವಾದಂಥ ಒಂದು ತೀರ್ಮಾನಕ್ಕೆ ಬಹುಶಃ ಬಹಳಷ್ಟು ಜನ ಕೇಳ್ಬೋದು, ನಮ್ಮ ಭಾಗಕ್ಕೆ ಏನ್ ಮಾಡಿದ್ದಾರೆ ಅಂತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ವಿರೋಧಿಗಳ ಪ್ರಶ್ನೆ ಮಾಡ್ತಾರೆ. ಆದರೆ ರೈತರ ಸಾಲವನ್ನ ಮನ್ನಾ ಮಾಡಿದ್ದು ಯಾವುದೋ ಒಂದು ಸಮುದಾಯದ ರೈತರಿಗೋಸ್ಕರ ಅಲ್ಲ, ಅಥವಾ ಯಾವುದೋ ಕೇವಲ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಮಾಡಿರ್ತಕ್ಕಂಥ ರೈತರ ಸಾಲ ಮನ್ನಾ ಅಲ್ಲ. ಸಾಲ ಮನ್ನಾ ಆಗಿರ್ತಕ್ಕಂಥದ್ದು ಸಂಪೂರ್ಣ ರೈತರು ಏನು ಸಹಕಾರಿ ಬ್ಯಾಂಕ್ಗಳು, ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲಿ ಸಾಲವನ್ನ ಮಾಡಿದ್ರು. ಆ ಸಾಲದ ಹೊರೆಗೆ ಸಾಕಷ್ಟು ರೈತರು ಏನು ಸಾಲವನ್ನ ತೆಗೆದುಕೊಂಡಿದ್ರು. ಆ ಸಾಲದ ಒಂದು ಭಾರದಿಂದ ಅವರು ಆ ಸಾಲವನ್ನ ತೀರಿಸ್ಲಿಕ್ಕೆ ಆಗದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ರೈತ ಕುಟುಂಬಗಳು 2013 ಹಾಗೂ 18ರ ಮಧ್ಯೆ ಇದೇ ಕಾಂಗ್ರೆಸ್ನ ಸರ್ಕಾರ ಇತ್ತು. ಇಂದಿನ ರಾಜ್ಯದ ಮುಖ್ಯಮಂತ್ರಿಗಳೇ ಅಂದು ಕೂಡ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ರು. ಅತಿ ಹೆಚ್ಚು ರೈತಾಪಿ ವರ್ಗ ಸಾವನ್ನ ಅಪ್ಪಿರ್ತಕ್ಕಂಥ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ ಆ ಒಂದು ಕಾಲಘಟ್ಟದಲ್ಲಿ. ಅವೆಲ್ಲವನ್ನ ಬಹಳ ಗಂಭೀರ ನಿರ್ಧಾರ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ರೈತ ಸಮುದಾಯಕ್ಕೂ ನೀನು ಯಾವ ಜಾತಿ, ಧರ್ಮ, ಸಮುದಾಯ ಅಂತಕ್ಕಂಥದ್ದು ಭೇದ ಭಾವ ಮಾಡ್ದಿರ ಸಂಪೂರ್ಣ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು. ಬಹುಶಃ ಅದು ಕೂಡ ಇವತ್ತು ಯಾರು ಅಳಿಸ್ಲಿಕ್ಕೆ ಆಗೋದಿಲ್ಲ, ಅದನ್ನ ಮರೆಮಾರಿಸ್ಲಿಕ್ಕೂ ಆಗೋದಿಲ್ಲ. ಇವೆಲ್ಲವೂ ಕೂಡ ಒಂದು ಇತಿಹಾಸ. ಹಾಗಾಗಿ ಈಗ ನಾನು ಪಕ್ಷದ ಒಬ್ಬ ಕಾರ್ಯಕರ್ತ ಅಂತಕ್ಕಂಥದ್ದನ್ನ ನಾನು ಭಾವಿಸಿದ್ದೇನೆ. ಪಕ್ಷದ ಕಾರ್ಯಕರ್ತರಿಗೆ ರಾಜ್ಯದ ಉದ್ದಗಲಕ್ಕೂ ಕೂಡ ಇವತ್ತು ಪಕ್ಷ ಸಂಘಟನೆ ಮಾಡ್ತಕ್ಕಂಥ ಒಂದು ಹೊಸ ಹುರುಪನ್ನ ತುಂಬಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾನು ಈಗಾಗಲೇ 7 ಜಿಲ್ಲೆಗಳನ್ನ ಪ್ರವಾಸ ಮಾಡಿದ್ದೇನೆ. ವಿಶೇಷವಾಗಿ ನಮ್ಮ ಬಿಜಾಪುರ ಜಿಲ್ಲೆಗೆ ಬಂದಿದ್ದೆ, ಕೊಪ್ಪಳಕ್ಕೆ ಬಂದಿದ್ದೆ, ರಾಯಚೂರು ನನಗೆ 2 ಬಾರಿ ಬರಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಅದನ್ನ ಸ್ವಲ್ಪ ಮುಂದೂಡಿಕೆ ಮಾಡಬೇಕಾದಂಥ ಸಂದಿಗ್ಧ ಪರಿಸ್ಥಿತಿ ನಮ್ಮ ಮುಂದೆ ಎದುರಾಯಿತು. ಅದಕ್ಕೆ ಕಾರಣ ತಮಗೆ ಎಲ್ಲ ಗೊತ್ತಿದೆ. ಇತ್ತೀಚೆಗೆ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ 3 ಉಪಚುನಾವಣೆಗಳೇನಿತ್ತು, ಆ 3 ಉಪಚುನಾವಣೆಗಳು ನಡೆದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ಆ ಒಂದು ಉಪಚುನಾವಣೆಯಲ್ಲಿ ಗುರುತಿಸ್ಕೊಂಡು ಭಾಗಿಯಾಗಿ ಕೆಲಸವನ್ನ ಮಾಡಬೇಕಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸ್ವಲ್ಪ ರಾಯಚೂರಿಗೆ ಬರಲಿಕ್ಕೆ ತಡ ಆಯಿತು. ಹಾಗಾಗಿ ಇವತ್ತು ಮೆಂಬರ್ಶಿಪ್ ಡ್ರೈವ್ ಮತ್ತು ಬೂತ್ ಕಮಿಟಿಯ ಒಂದು ಚಾಲನೆ ಕೊಡ್ತಕ್ಕಂಥದ್ದು ಕೂಡ ಇಡೀ ಜಿಲ್ಲೆಯಿಂದ 7 ತಾಲೂಕುಗಳಿಂದ ಇವತ್ತು ಪದಾಧಿಕಾರಿಗಳು ಬಂದಿದ್ದಾರೆ. ಎಲ್ಲ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು, ಕಾರ್ಯಕರ್ತರು ಎಲ್ಲರೂ ಕೂಡ ಇವತ್ತು ಬಂದಿದ್ದಾರೆ. ಹಾಗಾಗಿ ಪಕ್ಷ ಸಂಘಟನೆನ ಮುಂದಿಟ್ಕೊಂಡು ನನ್ನ ಮುಂದಿನ ಕೆಲವೊಂದಷ್ಟು ರೂಪುರೇಷೆಗಳೇನಿದೆ ಇವೆಲ್ಲವೂ ಕೂಡ ಇಂಪ್ಲಿಮೆಂಟೇಷನ್ ಆಗಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ನಾನು ನನ್ನ ಕೆಲಸವನ್ನ ಶುರು ಮಾಡಿದ್ದೇನೆ. ನಾಡಗೌಡ್ರು ಇರ್ಬೋದು, ಬಂಡಪ್ಪಣ್ಣ ಅವರು ಇರ್ಬೋದು, ಬಹಳಷ್ಟು ಜನ ಇವತ್ತು ಹಿರಿಯಕರು ನಮ್ಮ ಪಕ್ಷವನ್ನ ಕಟ್ಟಿ ಬೆಳೆಸಿದ್ದಾರೆ. ಅವರೆಲ್ಲರ ಅನುಭವವನ್ನ ನಾವು ಸಾಕಷ್ಟು ಕೂತಂತ ಸಂದರ್ಭದಲ್ಲಿ ಹಂಚ್ಕೊಳ್ತಾ ಇರ್ತೇವೆ. ಅವರ ರಾಜಕಾರಣದ ಅನುಭವಗಳು ಇವತ್ತು ನಮ್ಮಂಥ ಯುವಕರಿಗೆ ತಿಳಿಸ್ತಾ ಇರ್ತಾರೆ. ಹಾಗಾಗಿ ಪ್ರತಿಯೊಬ್ಬರನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಪಕ್ಷವನ್ನ ಸಂಘಟನೆ ಮಾಡಿ ಮುಂದೆ ಸಾರ್ವತ್ರಿಕ ಚುನಾವಣೆಗಿಂತ ಮುಂಚಿತವಾಗಿ ನಾವು ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಜಿಲ್ಲಾ ಪಂಚಾಯಿತಿ ಮತ್ತೆ ತಾಲೂಕು ಪಂಚಾಯಿತಿ ಚುನಾವಣೆಗಳನ್ನ ಏನು ಎದುರಿಸ್ತಾ ಇದ್ದೇವೆ, ಆ ಚುನಾವಣೆಗಳಲ್ಲಿ ಒಂದು ಒಳ್ಳೆಯ ಪ್ರದರ್ಶನೆಯನ್ನ ಇವತ್ತು ಜನತಾದಳ ಪಕ್ಷ ಕೊಡಬೇಕು ಅಂತಕ್ಕಂಥದ್ದು ಈಗಾಗಲೇ ಸ್ಪಷ್ಟವಾದಂಥ ಒಂದು ಸಂದೇಶವನ್ನ ನಿನ್ನೆ ದಿನ ಮೈಸೂರಿನಲ್ಲಿ ಕೇಂದ್ರದ ಸಚಿವರು, ಮಂಡ್ಯದ ಸಂಸದರಾಗಿರ್ತಕ್ಕಂಥ ನಮ್ಮ ನಾಯಕರು ಸನ್ಮಾನ್ಯ ಕುಮಾರಣ್ಣ ಅವರು ದಿಶಾ ಮೀಟಿಂಗು ಬೆಳಗ್ಗೆ ಮುಗಿಸಿದ ನಂತರ ಸಂಜೆ ಮೈಸೂರಿನಲ್ಲಿ ಜಿಲ್ಲಾ ಪಂಚಾಯಿತಿ ಮತ್ತೆ ತಾಲೂಕು ಪಂಚಾಯಿತಿ ಚುನಾವಣೆಗೆ ಕುರಿತು ಒಂದು ಪಕ್ಷದ ಸಭೆಯನ್ನ ಕೂಡ ನಿನ್ನೆ ಕರೆದಿದ್ದಾರೆ, ಚಾಲನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಈಗ ನಾವೆಲ್ಲರೂ ಕೂಡ ಕಾರ್ಯೋನ್ಮುಖರಾಗಿ ನಮ್ಮ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದೇವೆ, ಪ್ರಾರಂಭ ಮಾಡಿದ್ದೇವೆ. ಬಹಳ ಹಾಸ್ಯಾಸ್ಪದ ಅನ್ಸೋದೇನಂದ್ರೆ, ನಾನು ಎಂದೂ ಕೂಡ ಪಕ್ಷದ ರಾಜ್ಯಾಧ್ಯಕ್ಷನಾಗುತ್ತೇನೆ, ಆಗಬೇಕು ಅಂತಕ್ಕಂಥದ್ದು ಇಲ್ಲಿವರೆಗೂ ನಾನು ಹೊರಗೆ ಹಾಕಿಲ್ಲ. ಇದು ನನಗೂ ಕೂಡ ಒಂದ್ ರೀತಿ ಮಾಧ್ಯಮದಲ್ಲಿ ಪ್ರತಿನಿತ್ಯ ಈ ಸುದ್ದಿಯನ್ನ ನೋಡ್ತಾ ಇದ್ರೆ ಮಾಧ್ಯಮದ ಸ್ನೇಹಿತರು ಬಹುಶಃ ತಾವೆಲ್ಲ ನಿಖಿಲ್ ರಾಜ್ಯಾಧ್ಯಕ್ಷರಾಗ್ಲಿ ಅಂತಕ್ಕಂಥದ್ದು ಬಹುಶಃ ಮನಸ್ಪೂರ್ವಕವಾಗಿ ಆಶಿಸ್ತಾ ಇದ್ದೀರಾ ಅಂದ್ಕೊಂಡಿದ್ದೇನೆ. ಆದ್ರೆ ನಮ್ಮ ಪಕ್ಷದಲ್ಲಿ ಬಹಳ ಜನ ಇವತ್ತು ಹಿರಿಯಕರಿದ್ದಾರೆ, ಅನುಭವಸ್ಥರಿದ್ದಾರೆ. ಹಾಗಾಗಿ ಇವತ್ತು ಈ ರಾಜ್ಯಾಧ್ಯಕ್ಷರ ಸ್ಥಾನ ಇವತ್ತಿನ ಪರಿಸ್ಥಿತಿಯಲ್ಲಿ ಬಹುಶಃ ಇದು ಬಹಳ ಅಪ್ರಸ್ತುತ ಚರ್ಚೆ ಇದು. ನಾನು ಯಾವುದೋ ಒಂದು ಅಧ್ಯಕ್ಷನ ಸ್ಥಾನಕ್ಕಾಗಲಿ ಅಥವಾ ಇನ್ನೊಂದು ಹುದ್ದೆಗಾಗಲಿ ಇವತ್ತು ಅಪಾಪ್ಸಿ ಕೂತಿರ್ತಕ್ಕಂಥವನಲ್ಲ. ನನಗೆ ನಮ್ಮ ಪಕ್ಷದ ಕಾರ್ಯಕರ್ತರುಗಳು ಹೃದಯದಲ್ಲಿ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಇವತ್ತು ಅದಷ್ಟೇ ನನಗೆ ಒಂದು ದೊಡ್ಡ ಸ್ಥಾನ ಅಂತಕ್ಕಂಥದ್ದು ನಾನು ಭಾವಿಸಿದ್ದೇನೆ. ಹಾಗಾಗಿ ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರವಾಗಿ ಇಲ್ಲಿಯವರೆಗೂ ಪಕ್ಷದ ಚೌಕಟ್ಟಿನಲ್ಲಿ ಚರ್ಚೆ ಆಗಿಲ್ಲ. ಜೊತೆಯಲ್ಲಿ ಈಗಾಗಲೇ ಕುಮಾರಣ್ಣ ಅವರು ಇವತ್ತು ಕೇಂದ್ರಕ್ಕೆ ಹೋಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ. ಹಾಗನ್ ಮಾತ್ರಕ್ಕೆ ಅವರು ನಮ್ಮ ರಾಜ್ಯದ ಕಾರ್ಯಕರ್ತರಾಗ್ಲಿ ಅಥವಾ ನಮ್ಮ ಸಂಘಟನೆಗಾಗ್ಲಿ ಅತಿ ಹೆಚ್ಚು ಒತ್ತು ಕೊಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದಿಲ್ಲ. ಅದಕ್ಕೆ ನಿನ್ನೆ ದಿನ ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು, ದಿಶಾ ಮೀಟಿಂಗ್ ಮುಗೀತಾ ಇದ್ದಂಗೆ ಏನು ಅವ್ರಿಗೆ ಕೇಂದ್ರದ ಸಚಿವರಾಗಿ ಜವಾಬ್ದಾರಿಗಳಿದೆ, ಅದರ ಜೊತೆಯಲ್ಲಿ ಇವತ್ತು ಪಕ್ಷದ ಒಂದು ಮುಂದಿನ ಭವಿಷ್ಯದ ಬೆಳವಣಿಗೆಗೂ ಕೂಡ ಸಾಕಷ್ಟು ಅವ್ರ ಮೇಲೆ ಜವಾಬ್ದಾರಿಗಳಿದೆ. ಅದು ಕೂಡ ಸನ್ಮಾನ್ಯ ಕುಮಾರಣ್ಣ ಅವರ ನೇತೃತ್ವದಲ್ಲಿ ಪಕ್ಷದ ಕಾರ್ಯಕರ್ತರುಗಳು ಒಂದು ಬಲವನ್ನು ತುಂಬಿಸ್ತಾರೆ ನಮಗೆ. ನಾವು ಹೋರಾಟವನ್ನು ಮಾಡ್ತೇವೆ. ರಾಜ್ಯಾಧ್ಯಕ್ಷರು ಬದಲಾವಣೆ ಆಗಲಿ ಅಥವಾ ರಾಜ್ಯಾಧ್ಯಕ್ಷರು ಯಾರು ಆಗಬೇಕು ಅಂತಕ್ಕಂಥ ವಿಚಾರವಾಗಿ ಇಲ್ಲಿಯವರೆಗೂ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಯಾವುದೇ ಚರ್ಚೆಗಳು ಪಕ್ಷದ ಚೌಕಟ್ಟಿನಲ್ಲಿ ಆಗಿಲ್ಲ.
ಉಪಚುನಾವಣೆಗೆ.
ಒಂದು ಮಾತನ್ನ ಹೇಳ್ತೇನೆ, ನಾವು ಹೋರಾಟವನ್ನ ಏನು ಮೂಡ ವಿಚಾರವಾಗಿ ಅಷ್ಟೇ ಅಲ್ಲ ಕೈಗೆ ಎತ್ಕೊಂಡಿದ್ದಂಥದ್ದು. ತಮ್ಮೆಲ್ರಿಗೂ ಗೊತ್ತಿದೆ, ಇವತ್ತು ಬೋವಿ ನಿಗಮದಲ್ಲಿ ನಾವು ಹೋರಾಟ ಬಿಟ್ಟ ನಂತರ, ಅಂದ್ರೆ ಹೋರಾಟ ಮುಗಿಸಿದ ನಂತರ ಇವತ್ತು ಎಷ್ಟಿಗೆ ಸೇರಿರ್ತಕ್ಕಂಥ ವಾಲ್ಮೀಕಿ ನಿಗಮದ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣ ಯಾವ ರೀತಿ ದುರ್ಬಳಕೆ ಆಯಿತು, ದುರುಪಯೋಗ ಆಯಿತು, ಯಾವ ರೀತಿ ಇವತ್ತು ಈ ಸರ್ಕಾರ ರಾಜ್ಯದಲ್ಲಿ ಸ್ಥಾಪನೆ ಆದಾಗಿಂದ ಪ್ರಾಮಾಣಿಕ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ನಿಷ್ಠೆಯಿಂದ ಇವತ್ತು ಸರ್ಕಾರಿ ಕೆಲಸಗಳನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ಅವ್ರ ಮೇಲೆ ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಜನಪ್ರತಿನಿಧಿಗಳ ಒತ್ತಡಗಳು ಜೊತೆಯಲ್ಲಿ ಇವತ್ತು ನನಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಬಹಳ ಗೌರವ ಇದೆ. ಆದ್ರೆ ಇವತ್ತು ಸರ್ಕಾರದ ಕೆಲವೊಂದಷ್ಟು ಒತ್ತಡಗಳಿಗೆ ಮಣಿದು ಡಿಪಾರ್ಟ್ಮೆಂಟು ಕೂಡ ಯಾವ್ಯಾವ ರೀತಿ ಇವತ್ತು ಕೆಲವೊಂದಷ್ಟು ಸಿಚುವೇಶನ್ಗಳಲ್ಲಿ ಪಾಪ ಅವರು ಕೂಡ ಇವತ್ತು ಏನು ಮಾಡೋಕ್ಕಾಗದೇ ಇರತಕ್ಕಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇವತ್ತು ಕೈ ಕಟ್ಟಿ ಹಾಕಿದ್ದಾರೆ. ಹಾಗಾಗಿ ಇವತ್ತು ವಕ್ಫ್ ವಿರುದ್ಧ ಇರ್ಬೋದು, ಸನ್ಮಾನ್ಯ ಕುಮಾರಣ್ಣ ಅವರು ನಾವು ಹೋರಾಟ ಬೀದಿಗಿಳಿದು ಯಾವಾಗ ಮಾಡಬೇಕು ಅಂತಕ್ಕಂಥದ್ದನ್ನ ಸಾಕಷ್ಟು ವಿಷಯಾಧಾರಿತವಾದ ಚರ್ಚೆಗಳಿದೆ. ಇವತ್ತು ನೀವೇ ನೋಡ್ತಾ ಇದ್ದೀರಿ, ಬೆಳಗ್ಗೆಯಿಂದ ಮಾಧ್ಯಮದಲ್ಲಿ ಕಳೆದ ಒಂದು ವಾರದಿಂದ ಪ್ರಸಾರ ಆಗ್ತಾ ಇದೆ. ಇವತ್ತು ಹಾಲಿನ ದರ 5 ರೂಪಾಯಿಗೆ ಏರಿಕೆ ಮಾಡ್ತಕ್ಕಂಥದ್ದು, ಇವತ್ತು ಬಸ್
ಅಲ್ಲ, ಇದಕ್ಕೆ ಸ್ಪಷ್ಟ ಉತ್ತರ ಬರಲಿಲ್ಲ. ಪ್ರಿಯಾಂಕ ಖರ್ಗೆ
ಸಂಪೂರ್ಣ ಬೆಂಬಲ. ನಾವು NDA ಮಿತ್ರ ಪಕ್ಷದ ಒಂದು ಮಿತ್ರಕೂಟದ ಭಾಗವಾಗಿರ್ತಕ್ಕಂಥ ಪಕ್ಷ JDS. ಒಟ್ಟಾರೆಯಾಗಿ ಸರ್ಕಾರದ ವೈಫಲ್ಯತೆಗಳು, ದುರಾಡಳಿತ, ಭ್ರಷ್ಟಾಚಾರ ಏನೇ ಇದ್ರೂ ಕೂಡ ನಾವು ಭಾರತೀಯ ಜನತಾ ಪಾರ್ಟಿ JDS ಇಬ್ಬರು ಕೂಡ ಸದನದ ಒಳಗಡೆ ಸದನದ ಹೊರಗಡೆ ಹೋರಾಟವನ್ನು ಮಾಡ್ತೇವೆ. ಅದರಲ್ಲಿ ಯಾವುದೇ ಅನುಮಾನ ಬೇಡ. ಸೋಲಿಗೆ ನಾನಾ ಕಾರಣಗಳಿದೆ. ಬಹುಶಃ ನೀವು ಕೇಳಿದ್ರಿಂದ ನಾನು ಮತ್ತೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ನಾನು ಉಪಚುನಾವಣೆಯಲ್ಲಿ ನಿಲ್ಲಲಿಕ್ಕೆ ಎಂದೂ ಕೂಡ ನಾನು ಅಭ್ಯರ್ಥಿ ಆಗಬೇಕು ಅಂತಕ್ಕಂಥದ್ದನ್ನ, ಯಾಕೆಂದ್ರೆ ನನ್ನಲ್ಲಿ ಒಂದಷ್ಟು ದೃಢ ತೀರ್ಮಾನಗಳಿಟ್ಕೊಂಡು ನಾನು ಇವತ್ತು ಸಾರ್ವಜನಿಕ ಬದುಕಿಗೆ ಬಂದಿರತಕ್ಕಂಥದ್ದು. ಮಂಡ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನೀವು ನಿಲ್ಲೇಬೇಕು ಅಂತಕ್ಕಂಥದ್ದು ಅಂಬೇಡ್ಕರ್ ಭವನದ ಮಂಡ್ಯ ಜಿಲ್ಲೆಯಲ್ಲಿ ನಡೆದಂತ ಕಾರ್ಯಕರ್ತರ ಸಭೆಯಲ್ಲಿ ಒತ್ತಡ ಬಂತು. ನಾನು ಹೇಳಿದೆ, ಬೇಡ, ನಾನು ಸಿದ್ಧ ಇಲ್ಲ, ನಾನು ಪಕ್ಷ ಸಂಘಟನೆ ಮಾಡಬೇಕು ಅಂತ. ಆದ್ರೆ ಒಂದು ದೇವೇಗೌಡರ ಕುಟುಂಬದ ಮೇಲೆ ಒಂದು ಆರೋಪ ಮಾಡ್ತಾರೆ ಜನ. ಎಲ್ಲೋ ಅಂತ ಸಿಚುವೇಶನ್ ಇದ್ದಾಗ ಮಾತ್ರ ದೇವೇಗೌಡರ ಕುಟುಂಬ ಬರ್ತಾರೆ. ಏನಾದ್ರೂ ವ್ಯತ್ಯಾಸ ಆಗಬಹುದು ಅಂತಕ್ಕಂಥ ಒಂದು ರಿಸ್ಕಿ ಚುನಾವಣೆ ಇದ್ದಂಥ ಸಂದರ್ಭದಲ್ಲಿ ರಿಸ್ಕ್ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಅವಾಗ ಪಾಪ ಸಾಮಾನ್ಯ ಕಾರ್ಯಕರ್ತರನ್ನ ಬಲಿಪಶು ಮಾಡ್ತಾರೆ ಅಂತಕ್ಕಂಥದ್ದು ಪಾಪ ಇರ್ತದೆ. ವಿಶ್ಲೇಷಣೆಗಳು ಮಾಡ್ತಾ ಇರ್ತಾರೆ, ಹಲವಾರು ವಿಶ್ಲೇಷಣೆಗಳು ನಾವು ನೋಡ್ತಾ ಇರ್ತೇವೆ. ಅದರಿಂದ ಆರೋಪ ಮುಕ್ತನಾದೆ ನಾನು. ಅಂದ್ರೆ ನನ್ನ ಸೋಲಿಗೆ ಕಾರಣಗಳು ನಾನಾ ಕಾರಣಗಳಿದೆ.
ಪ್ರತಿ ಚುನಾವಣೆಯಲ್ಲಿ ಸೋಲ್.
ಒಂದ್ ನಿಮಿಷ ಅಣ್ಣ. ಈಗ ಏನು ಗೃಹಲಕ್ಷ್ಮಿ ಯೋಜನೆ ವಿತಿನ್ 48 ಅವರ್ಸ್ ಮತದಾನ ಆಗಲಿಕ್ಕಿಂತ 48 ಗಂಟೆಗಳ ಪೂರ್ವದಲ್ಲಿ 3 ತಿಂಗಳುಗಳು ಹಿಡಿದಿಟ್ಟಿರ್ತಕ್ಕಂಥ ಗೃಹಲಕ್ಷ್ಮಿ ಯೋಜನೆ ಕೇವಲ 3 ತಾಲೂಕಿಗೆ, ಯಾವುದಕ್ಕೆ? ಸಂಡೂರಿಗೆ, ಶಿಗ್ಗಾವಿಗೆ, ಚನ್ನಪಟ್ಟಣಕ್ಕೆ, ಕೇವಲ 3 ತಾಲೂಕಿಗೆ 6,000 ರೂಪಾಯಿ ಅವರ ಖಾತೆಗಳಿಗೆ ಜಮಾ ಆದಂತ ಸಂದರ್ಭದಲ್ಲಿ, ಜೊತೆಯಲ್ಲಿ ಇದು ಇವತ್ತು ನಡೆದಿರ್ತಕ್ಕಂಥದ್ದಲ್ಲ, ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು ಬೆದರಿಕೆ ಹಾಕ್ತಾರೆ. ನಮ್ಮ ರಾಮನಗರ ಜಿಲ್ಲೆಯ ಮಾಗಡಿ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರು ಹೇಳ್ತಾರೆ, ನೀವೇನಾದ್ರೂ ಅಂದು ಅವ್ರು ಹೇಳ್ದಂಥ ಮಾತು ಅಂದಿದ್ದಂಥ ಸಂಸದರನ್ನ ಮತ್ತೆ ನೀವು ಆಯ್ಕೆ ಮಾಡದೆ ಹೋದ್ರೆ ನಾವು ಇದನ್ನ ರದ್ದು ಮಾಡ್ತೇವೆ ಗ್ಯಾರಂಟಿಗಳನ್ನ ಅಂತಕ್ಕಂಥ ಧಮಕಿ.
ನಾನು ಯಾವತ್ತೂ ಕೂಡ ಗ್ಯಾರಂಟಿಗಳ ವಿರುದ್ಧವಾಗಿ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಜನಸಾಮಾನ್ಯರಿಗೆ ಏನಾದರೂ ಯಾವುದಾದ್ರೂ ಕಾರ್ಯಕ್ರಮಗಳು ಅನುಕೂಲ ಆಗ್ತಾ ಇದೆ ಅಂತಕ್ಕಂಥದ್ದಾದ್ರೆ ನಾವು ಸಹಕಾರ ಕೊಡ್ತೇವೆ. ಆದ್ರೆ ಇವತ್ತು ಗ್ಯಾರಂಟಿಗಳ ಹೆಸರಲ್ಲಿ ಇವತ್ತು ಬೆಂಗಳೂರು ನಗರದಲ್ಲಿ ಕುಡಿಯೋ ನೀರಿಗೆ ಏನಾಗಿದೆ? ಇವತ್ತು ಕುಡಿಯೋ ನೀರಿಗೆ ಇವತ್ತು ಹಣ ಕೊಟ್ಟು ಇವತ್ತು ಜನ ಕೊಡಬೇಕಾಗಿದೆ. ಇವತ್ತು ಹಾಲಿನ ದರ 5 ರೂಪಾಯಿಗೆ ಬೆಲೆ ಏರಿಕೆ ಮಾಡಿದ್ದಾರೆ. ಬಸ್ಸು
ಬಾಣ ಮೇಲೆ ಬಾಣ.
ಇವತ್ತು ಪಾಣಿ ಏನಾಗಿದೆ, ಪಾಣಿ ಬೆಲೆ ಏನಾಗಿದೆ? ಒಂದ ಎರಡ ಇವತ್ತು ಜನಸಾಮಾನ್ಯರ ಮೇಲೆ ಇವತ್ತೇನು ನಮ್ಮ ರಾಜ್ಯ ಸಂಪತ್ಭರಿತವಾದಂಥ ರಾಜ್ಯ ಅಂತ ನಾವು ಹೇಳ್ತೇವೆ.
ಅಲ್ಲೇ ಬಿಡು, ಬರೋದು ಬೇಡ.
ಹತ್ತತ್ರ 3.75 ಲಕ್ಷ ಕೋಟಿ ಬಡ್ಜೆಟ್ ಇವತ್ತು ನಮ್ಮ ರಾಜ್ಯದ ಇರ್ತಕ್ಕಂಥದ್ದು. ಆದ್ರೆ ಇವತ್ತು ಅದನ್ನ ಸರಿಯಾಗಿ ಕನ್ನಡಿಗರ ಒಂದು ಸಮಗ್ರ ಅಭಿವೃದ್ಧಿಗೆ ಇವತ್ತು ನಿಜಕ್ಕೂ ಕೂಡ ಈ ಒಂದು ಹಣಕಾಸು ಉಪಯೋಗ ಆಗ್ತಾ ಇದೆಯಾ ಅಂತಕ್ಕಂಥ ಪ್ರಶ್ನೆ ಪ್ರತಿಯೊಬ್ಬ ಕನ್ನಡಿಗನ ಒಂದು ಮನಸ್ಸಿನಲ್ಲಿ ಒಂದು ಭಾವನೆ ಉಂಟಾಗಿದೆ.
ಜೆಡಿಎಸ್ ಬಿಜೆಪಿ ಜೊತೆಗೆ
ಇವತ್ತು ಎರಡು ಪಕ್ಷಗಳು ಒಟ್ಟುಗೂಡಿರ್ತಕ್ಕಂಥದ್ದು ನಮ್ಮ ರಾಜ್ಯವನ್ನ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಒಂದು ಆಡಳಿತವನ್ನ 7.5 ಕೋಟಿ ಕನ್ನಡಿಗರ ಒಂದು ಆಶೀರ್ವಾದದ ಮೇಲೆ ಕೊಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣವರು ತಗೊಂಡಿರ್ತಕ್ಕಂಥ ನಿರ್ಧಾರ ಇದು. ಹಾಗಾಗಿ ನಮ್ಗೆ ಶಕ್ತಿ ಇರ್ತಕ್ಕಂಥ ಕಡೆ ನಾವು ಭಾರತೀಯ ಜನತಾ ಪಾರ್ಟಿಗೆ ದಾರಿಯನ್ನ ಎರೆದಿದ್ದೇವೆ. ಅವ್ರಿಗೆ ಶಕ್ತಿ ಇರ್ತಕ್ಕಂಥ ಕಡೆ ನಮ್ಗೆ ಭಾರತೀಯ ಜನತಾ ಪಾರ್ಟಿ ಅವ್ರ ಕಾರ್ಯಕರ್ತರುಗಳು ಪ್ರಾಮಾಣಿಕ ಕೆಲಸ ಮಾಡಿ.
ಕಾರ್ಯಕರ್ತ ಏನಂತ
ನಾನೇ ಉತ್ತರ ಕೊಡ್ತೀನಿ. ಈಗ ಒಂದ್ ಸೆಕೆಂಡ್. ಯಾವ ಕಾರ್ಯಕರ್ತರು ಹೇಳಿದ್ರು? ಕಾಂಗ್ರೆಸ್ ಕಾರ್ಯಕರ್ತರ,
ಜೆಡಿಎಸ್ ಕಾರ್ಯಕರ್ತ.
JDS ಕಾರ್ಯಕರ್ತರು ಯಾಕ್ರಿ ಹೇಳ್ತಾರೆ? JDS ಕಾರ್ಯಕರ್ತರು ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವರು ಸಚಿವ ಸ್ಥಾನಕ್ಕೆ ಅಪಾಪ ಇಟ್ಕೊಂಡು ಹೋದಂತವ್ರಲ್ಲ. ಅವರು ನಾನು ಲೋಕಸಭಾಗ ಹೋಗ್ಬಾರ್ದು, ನಾನು ರಾಜ್ಯದಲ್ಲಿ ಉಳ್ಕೋಬೇಕು, ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಕಾರ್ಯಕರ್ತರ ಭಾವನೆ ಇತ್ತು. ಬಟ್ ಅಂತಿಮವಾಗಿ ಮಂಡ್ಯದಲ್ಲಿ ಸೂಕ್ತವಾದಂತ ಅಭ್ಯರ್ಥಿ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಆಗ್ಬೇಕು, ಇಲ್ಲ ಕುಮಾರಣ್ಣ ಅವರೇ ಆಗ್ಬೇಕು ಅಂತಕ್ಕಂಥ ಒತ್ತಡ ಕೇಳಿ ಬಂದಾಗ ಆ ಒತ್ತಡಕ್ಕೆ ಮಣಿದು ಹೋದ್ರು ಹೊರತುಪಡಿಸಿ ನಮಗೆ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ನಾಯಕರಿಗೆ ನಾವು ಯಾವುದೇ ಷರತ್ತುಬದ್ಧವಾದಂಥ ಮಾತುಗಳನ್ನ ಹೇಳಿ ಹೋಗಿರ್ತಕ್ಕಂಥದ್ದಲ್ಲ. ಸನ್ಮಾನ್ಯ ಕುಮಾರಣ್ಣ ಅವರ ದೀರ್ಘಕಾಲದ ರಾಜಕಾರಣದ ಅನುಭವ ರಾಷ್ಟ್ರಕ್ಕೂ ಕೂಡ ಇವತ್ತು ರಾಷ್ಟ್ರವನ್ನ ಕಟ್ತಕ್ಕಂಥದಕ್ಕೆ ಶ್ರೀ ನರೇಂದ್ರ ಮೋದಿಜಿಯವ್ರ ಸಂಪುಟದಲ್ಲಿ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಇವತ್ತು ಕನ್ನಡಿಗರ ಪರವಾಗಿ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಮುಂದಿನ ವಿಧಾನಸಭಾ ಚುನಾವಣೆ ಸರ್ ಮೈತ್ರಿ ಇರುತ್ತಾ?
ಹಾಗಾಗಿ
ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ಮುಂದುವರಿತಾ ಅಥವಾ?
ಅದರಲ್ಲಿ ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳಲ್ಲೂ ಕೂಡ ನಾನು ಒಪ್ಕೊಳ್ತೇನೆ, ಸವಾಲ್ಗಳಿದೆ, ಸವಾಲ್ಗಳಿರ್ತವೆ ಸರ್. ರಾಜಕಾರಣ ಅಂದಮೇಲೆ ಸವಾಲ್ಗಳಿರ್ತವೆ, ಸ್ವೀಕಾರ ಮಾಡಬೇಕಾಗ್ತದೆ. ಅದಕ್ಕೆ ಎರಡು ಪಕ್ಷಗಳು ಕೂಡ ಕೂತು ಪಕ್ಷದ ಚೌಕಟ್ಟಿನಲ್ಲಿ ಚರ್ಚೆ ಮಾಡ್ಕತ್ತೇವೆ, ಯಾರ್ಯಾರಿಗೆ ಎಷ್ಟೆಷ್ಟು ಸ್ಥಾನವನ್ನ ಬಿಟ್ಕೊಡ್ಬೇಕು ಅಂತಕ್ಕಂಥದ್ದು ಎರಡು ಪಕ್ಷದ ನಾಯಕರು ಕೂಡ ಚರ್ಚೆ ಮಾಡ್ತಾರೆ. ಅವರು ಈಗ ಒಂದ್ ಸೆಕೆಂಡ್ ದೇವದುರ್ಗ ವಿಧಾನಸಭಾ ಕ್ಷೇತ್ರನ ಪ್ರತಿನಿಧಿಸ್ತಾ ಇದ್ದಾರೆ. ಹಾಗಾಗಿ ಇವಾಗ ಅವ್ರೇನ್ ಮಾತನಾಡಿದ್ದಾರೆ ಅಲ್ಲಿ ಪಕ್ಷದಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಅವ್ರ ಮಾತಿಗೆ ಅವ್ರು ಉತ್ತರ ಕೊಡ್ತಾರೆ, ನಾನು ಉತ್ತರ ಕೊಡಕ್ಕಾಗಲ್ಲ. I cannot give an answer. ಮುಂದೆ ಯಾವತ್ತು ಸಾರ್ವತ್ರಿಕ ಚುನಾವಣೆ ಘೋಷಣೆ ಆಗತ್ತೆ, ಸಂಪೂರ್ಣವಾಗಿ ರಾಜ್ಯದ ಜನತೆ ಕಾಂಗ್ರೆಸ್ನ ತಿರಸ್ಕಾರ ಮಾಡ್ತಕ್ಕಂಥ ದಿನಗಳು ದೂರ ಇಲ್ಲ. ಬರೀ ಗಂಡ ಹೈಕ್ಲಷ್ಟೇ ಅಲ್ಲ, ಹೆಣ್ಮಕ್ಳು ಕೂಡ ತಿರಸ್ಕಾರ ಮಾಡ್ತಾರೆ, ಅದ್ರಲ್ಲಿ ಯಾವುದೇ ಅನುಮಾನ ಬೇಡ.
ಸರ್, ಈಗ.
ಕ್ಷೇತ್ರಗಳಲ್ಲಿ ಬಿಜೆಪಿನೂ ಬಲಿಷ್ಠವಾಗಿ ಬೆಳೆದಿದೆ, JDS ಬೆಳೆದಿದೆ, ಇಲ್ಲ ಅಂತ ಇಲ್ಲ, ನಾನು ಒಪ್ಕೊಳ್ತೇನೆ. ಇವೆಲ್ಲವನ್ನ ಸುಗಮವಾಗಿ ಬಗೆಹರಿಸ್ಕೊಂಡು ಹೋಗ್ತಕ್ಕಂಥದಕ್ಕೆ ನಾಯಕರುಗಳು ಕೂತ್ಕೊಂಡಂತ ಸಂದರ್ಭದಲ್ಲಿ ಅರ್ಧ ಗಂಟೆಲೆಲ್ಲ ಇತ್ಯರ್ಥ ಆಗ್ತದೆ. ನೀವ್ಯಾಕೆ ತಲೆ ಕೆಡ್ಸ್ಕೊತೀರಿ? ನಡೀರಿ. ನಾವು ನಮ್ಮ ಜಾತ್ಯತೀತ ತತ್ವ ಸಿದ್ಧಾಂತವನ್ನ ನಾವು ಎಂದೂ ಕೂಡ ಮಾರಾಟಕ್ಕೆ ಇಟ್ಟಿಲ್ಲ. ನಮ್ಮ ಸಿದ್ಧಾಂತಗಳು ನಮ್ದು, ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತಗಳು ಭಾರತೀಯ ಜನತಾ ಪಾರ್ಟಿದು. ಒಟ್ಟಾರೆಯಾಗಿ ಒಂದು ಮನುಷ್ಯತ್ವದ ರೂಪದಲ್ಲಿ ಎರಡು ಪಕ್ಷದ ಮುಖಂಡರುಗಳು ಮುಂದಿನ ದಿನಗಳಲ್ಲಿ.